ಕಿಡ್ನಾಪ್ ಕೇಸ್ನಲ್ಲಿ hd revanna ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿಚಾರಣೆಯನ್ನ ಮುಂದುವರೆಸಿದ್ದಾರೆ. ಎಸ್ಐಟಿ ಅಧಿಕಾರಿಗಳು ರೇವಣ್ಣ ವಿಚಾರಣೆಯನ್ನ ಚುರುಕುಗೊಳಿಸಿದ್ದಾರೆ. ಕಿಡ್ನಾಪ್ ಕೈವಾಡದ ಬಗ್ಗೆ ಎಸ್ಐಟಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಕಿಡ್ನಾಪ್ ಮಾಡಿದ್ದರ ಹಿಂದಿನ ಉದ್ದೇಶದ ಬಗ್ಗೆ ರೇವಣ್ಣಗೆ ಪ್ರಶ್ನೆ ಹಾಕಿದ್ದಾರೆ. ಏನು ಎತ್ತ, ಯಾವ ಕಾರಣಕ್ಕೆ ಅಂತ. ಆಬ್ವಿಯಸ್ಲಿ ರೇವಣ್ಣ, hd revanna ಹೇಳ್ತಾ ಇರೋದು ಇದು ರಾಜಕೀಯ ಷಡ್ಯಂತ್ರ, ಇದರಲ್ಲಿ ನನ್ನ ಯಾವುದೇ ಒಂದು ಪಾತ್ರ ಇಲ್ಲ ಅನ್ನೋದನ್ನು ಕೂಡ ಈಗಾಗಲೇ ಹೇಳಿರೋದನ್ನು ನಾವು ಗಮನಿಸಬಹುದು. ಎಸ್ ಐ ಟಿ ಅಧಿಕಾರಿಗಳು ರೇವಣ್ಣ ವಿಚಾರಣೆಯನ್ನ ಚುರುಕುಗೊಳಿಸಿದ್ದಾರೆ. ಕಿಡ್ನಾಪ್ ಮಾಡಿದ್ರ ಉದ್ದೇಶ ಏನು ಅಂತ ನಿನ್ನೆ ರೇವಣ್ಣ ಅವರಿಗೆ ಪ್ರಶ್ನೆ ಮಾಡಿ ಉತ್ತರ ಪಡೆಯುವಂತಹ ಪ್ರಯತ್ನ ಮಾಡ್ತಾರೆ ಅಧಿಕಾರಿಗಳು. ಇವತ್ತು ಕೂಡ ಕಿಡ್ನಾಪ್ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ S I T team. Prajwal Revanna ಬಲವಂತವಾಗಿ ಅತ್ಯಾಚಾರ ಎಸಗಿದ್ದಾರೆ ಅನ್ನೋ ಒಂದು ಆರೋಪ ಏನಿದೆ, ಈ ಪ್ರಕರಣ ದಾಖಲಾದರೆ prajwal revanna ವಿರುದ್ಧ ರೇಪ್ ಕೇಸ್ ದಾಖಲಾಗೋ ಸಾಧ್ಯತೆ. ಅಂದ್ರೆ ಇದೇ ಹಿನ್ನೆಲೆಯಲ್ಲಿ ಕಿಡ್ನಾಪ್ ಮಾಡಲಾಗಿದೆ, ಅಂದ್ರೆ ಆಕೆಯನ್ನ ಈ ರೇಪ್ ಕೇಸ್ ಹಾಕ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಆಕೆಯನ್ನ ಕಿಡ್ನಾಪ್ ಮಾಡಲಾಗಿದೆ ಅನ್ನೋ ಒಂದು ಆರೋಪ ಇದೆ. ಈ ಮಾಹಿತಿ ಸೊ ಈ ಮಾಹಿತಿ ಆಧಾರದ ಮೇರೆಗೆ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ ಎಸ್ ಐ ಟಿ ಟೀಮ್. ಸದ್ಯ ಮೂರು ಗಂಟೆ ನಂತರ, ಅಂದ್ರೆ ಈಗಾಗಲೇ ಸತೀಶ್ ಬಾಬುವನ್ನು ಕೂಡ ಕಸ್ಟಡಿಗೆ ಪಡೆಯುವಂತಹ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಕಸ್ಟಡಿಗೆ ಪಡೆದ ನಂತರ ಪ್ರತ್ಯೇಕ ವಿಚಾರಣೆಯನ್ನು ಕೂಡ ನಡೆಸಲಿದ್ದಾರೆ ಎಸ್ ಐ ಟಿ ಟೀಮ್. ಇಬ್ಬರ ಹೇಳಿಕೆ ಅಸ್ಪಷ್ಟವಾದಲ್ಲಿ ಮುಖಾಮುಖಿ ವಿಚಾರಣೆಯನ್ನು ಕೂಡ ನಡೆಸೋ ಚಾನ್ಸಸ್ ಇದೆ ಎಸ್ ಐ ಟಿ ಟೀಮ್. ಸದ್ಯ hd revanna ಅವರನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ S T I S I T ಅಧಿಕಾರಿಗಳು. ವಿಡಿಯೋ ರೆಕಾರ್ಡ್ ಹಾಗೂ ದಾಖಲೆಗಳಲ್ಲಿ ವಿಚಾರಣೆಯ ಅಂಶಗಳನ್ನು ಉಲ್ಲೇಖಿಸಲಿದ್ದಾರೆ S I T team.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.